ನನ್ನ ಹೆಸರು ಕಾವ್ಯ ಎಂ ಎಸ್. ನಾನು ತೃತೀಯ ಬಿ ಎಸ್ ಸಿ ಓದ್ತಾ ಇದ್ದೀನಿ. ಪರಿಸರ ಸಂರಕ್ಷಣೆ ಅಂದರೆ ಏನು? ನಾವು ಅದನ್ನು ಏಂತಕ್ಕೆ ರಕ್ಷಣೆ ಮಾಡಬೇಕು?
ಕಾವ್ಯ, ಪರಿಸರ ಸಂರಕ್ಷಣೆ ಬಗ್ಗೆ ಮಾತಾಡೋ ಮುಂಚೆ ಪರಿಸರ ಅಂದರೆ ಏನು ಅಂತ ಗೊತ್ತಾಗಬೇಕು ನಮಗೆ. ಒಂದು ಮೀನಿಗೆ ಅದನ್ನ ಅದರ ಸುತ್ತಲಿನ ನೀರೇ ಅದರ ಪರಿಸರ ಅಲ್ವಾ? ಆ ನೀರು ಕೊಳೆ ಆಗಬಾರ್ದು, ಆ ನೀರು ಬಿಸಿ ಆಗಬಾರ್ದು, ಆ ನೀರಿಗೆ ವಿಷ ಸೇರ್ಪಡೆ ಆಗಿರಬಾರ್ದು. ಹಾಗಾಗಿ ಆ ನೀರು ನೈಸರ್ಗಿಕವಾಗಿ ಮೀನು ತಾನಾಗೆ ವಿಷ ಸೇರ್ಪಡೆ ಮಾಡಲ್ಲ, ಮೀನು ತಾನಾಗೆ ಅದನ್ನು ಬಿಸಿ ಮಾಡಲ್ಲ, ನೀರನ್ನು ಕೊಳೆ ಸೇರ್ಪಡೆ ಮಾಡಲ್ಲ. ಆದರೆ ನಾವು ಮಾಡ್ತೀವಿ. ಹಾಗೆಯೇ ಪೆಂಗ್ವಿನ್ ಪಕ್ಷಿಗಳಿಗೆ ಅತ್ಯಂತ cold minus ten degree minus twenty degree ಬೇಕು. ಅದು ಆ ಪರಿಸರದಲ್ಲಿ ಮಾತ್ರ ಅದು ವಿಕಾಸ ಆಗಿದೆ. ನಾವು ಅದನ್ನು ಬೆಂಗಳೂರಿಗೆ ತಂದರೆ ಒಂದು ದೊಡ್ಡ ಮನೆಯಷ್ಟು ದೊಡ್ಡ ಫ್ರಿಜ್ ಮಾಡಿ ಅದರೊಳಗೆ ಇಡಬೇಕಾಗತ್ತೆ. ಅಂದರೆ ಪ್ರತಿಯೊಂದು ಜೀವಿಗೂ ತನ್ನ ವಾಸಕ್ಷೇತ್ರದ ಆಚೆ ಬಂದರೆ ಕಷ್ಟ ಆಗತ್ತೆ, ಚಡಪಡಿಸುತ್ತೆ ಅದು. ನಾವು ನಮಗೆ ಬಹಳ ಮಿದುಳು ಶಕ್ತಿ ಇದೆ, ಹಾಗಾಗಿ ನಾವು ನೀರಿಗೂ ಹೋಗ್ತೀವಿ, ಬರಗಾಲಕ್ಕೂ ಹೋಗ್ತೀವಿ, ಹಿಮಖಂಡಕ್ಕೂ ಹೋಗ್ತೀವಿ. ನಮ್ಮ ಪರಿಸರ ತುಂಬ ದೊಡ್ಡದಿದೆ. ಆದರೆ ಅದನ್ನು ಎಲ್ಲ ದೃಷ್ಟಿಯಿಂದನೂ ನಾವು ನಮಗೆ ಪ್ರತಿರೋಧಕ ಮಾಡ್ತಾಯಿದ್ದೀವಿ, ಕೊಳೆ ಮಾಡ್ತಾಯಿದ್ದೀವಿ, ವಿಷ ಮಾಡ್ತಾಯಿದ್ದೀವಿ, ಬರಗಾಲ ಸೃಷ್ಟಿ ಮಾಡ್ತಾಯಿದ್ದೀವಿ. ಹಾಗೆ ಆಗಬಾರ್ದು. ನಮಗೆ ಬದುಕುವ ನಮಗೆ ಬದುಕಲಿಕ್ಕೆ ಏನೇನು ಬೇಕೋ ಅದು ಸುಸ್ಥಿರವಾಗಿರೋ ಹಾಗೆ, ಸುರಕ್ಷಿತ ಆಗಿರೋ ಮಾ ಹಾಗೆ ಮಾಡಿಕೊಳ್ಳೋದೇ ಪರಿಸರ ಸಂರಕ್ಷಣೆ. ನಮ್ಮ ಅಗತ್ಯಗಳು ತುಂಬ ಜಾಸ್ತಿ ಆಗಿದ್ದಾವೆ ಅಲ್ವಾ? ಮೊದಲಾದರೆ ಹಣ್ಣು ತಿನ್ಕೊಂಡಿರ್ತಿದ್ವಿ, ಹಸಿ ತರಕಾರಿ ತಿನ್ಕೊಂಡಿರ್ತಿದ್ವಿ. ಈಗ ಒಂದು ಐನೂರು ವರ್ಷದ ಹಿಂದೆ ನಮ್ಮ ಪ್ರತಿಯೊಬ್ಬರ ಪ್ರತಿನಿತ್ಯದ ಶಕ್ತಿ ನಾಲ್ಕು ಸಾವಿರದ ಆರುನೂರು ಕ್ಯಾಲೋರಿಯಷ್ಟಿದ್ದು. ಅಂದರೆ ಗಡ್ಡೆ ಗೆಣಸು ಕೀಳೋದು, ಅದನ್ನು ಸುಡೋದು, ಅದನ್ನು ಕುಕ್ ಮಾಡೋದು, ತಿನ್ನೋದು, ಅಷ್ಟಕ್ಕೆ ಸೀಮಿತ ಆಗಿದ್ದಾಗ ನಾಲ್ಕು ಸಾವಿರದ ಇನ್ನೂರಿಂದ ನಾಲ್ಕು ಸಾವಿರದ ಐನೂರು ಕ್ಯಾಲೋರಿ ಶಕ್ತಿ ಸಾಕಾಗಿತ್ತು ನಮಗೆ. ಇವತ್ತು ನಲವತ್ತೈದು ಸಾವಿರ ಕ್ಯಾಲೋರಿ ನಮಗೆ ಬೇಕು. ಯಾಕಂದರೆ ನಮಗೆ ಅಡುಗೆ ಮಾಡೋಕ್ಕೆ ಬೇಕು, ಓಡಾಡೋಕ್ಕೆ ಬೇಕು, ಮರ ಹತ್ತಕ್ಕೆ ಬೇಕು, ಪಾಠ ಮಾಡೋಕ್ಕೆ ಬೇಕು, ನಮ್ಮ ಬಟ್ಟೆ ಇಸ್ತ್ರಿ ಮಾಡೋಕ್ಕೆ ಬೇಕು, ತೊಳೆಯೋಕ್ಕೆ ಬೇಕು. ನಮ್ಮ ಅಗತ್ಯಗಳು ತುಂಬ ಹೆಚ್ಚಾಗಿರೋದ್ರಿಂದ, ನಮ್ಮ ವೇಸ್ಟ್ಗಳು ತುಂಬ ಹೆಚ್ಚಾಗಿರೋದ್ರಿಂದ ಅದನ್ನೆಲ್ಲ ನಿಯಂತ್ರಣ ಮಾಡಿಕೊಂಡು ಮತ್ತೆ ಪರಿಸರವನ್ನು ಸುಸ್ಥಿತಿಗೆ ತರಬೇಕು. ಅದು ಪರಿಸರ ಸಂರಕ್ಷಣೆ. ಅದು ಅರ್ಥ ಆಯ್ತಾ?
ನನ್ನ ಹೆಸರು ಸುಪ್ರೀತ್ ಅಂತ. ನಾನು ತೃತೀಯ ಬಿ ಎಲ್ಲಿ ವ್ಯಾಸಂಗ ಮಾಡ್ತಾ ಇದ್ದೀನಿ. ನನ್ನ ಪ್ರಶ್ನೆ ಬಂದು, ಪರಿಸರ ಸಂರಕ್ಷಣೆಯನ್ನು ನಾವು ಎಲ್ಲಿಂದ ಮಾಡಬೇಕು ಅಂತ.
ಎಲ್ಲಿಂದ ಮಾಡಬೇಕು ಪರಿಸರ ಸಂರಕ್ಷಣೆ? ಹಾಂ, ಎಲ್ಲಿಂದ ಪ್ರಾರಂಭ ಮಾಡಬೇಕು ಅಂಥೇಳಿ ಅಲ್ವಾ? ನೀವು ಮನೆಯಲ್ಲಿದ್ದರೆ ಮನೆಯಿಂದ ಪ್ರಾರಂಭ ಮಾಡಿ, ಶಾಲೆಯಲ್ಲಿದ್ದರೆ ಶಾಲೆಯಿಂದ ಪ್ರಾರಂಭ ಮಾಡಿ, ಕ್ಲಾಸ್ ರೂಮ್ನಲ್ಲಿದ್ದರೆ ಕ್ಲಾಸ್ ರೂಮಿಂದ ಪ್ರಾರಂಭ ಮಾಡಿ. ನೀವು ಕೂತ್ಕೊಂಡೇ ಇದ್ದಾಗ ಅಲ್ಲಿಂದ ಒಂದು ಚ್ಯೂಯಿಂಗ್ ಗಮ್ ತೆಗೆದ್ರೆ ಆ ಚ್ಯೂಯಿಂಗ್ ಗಮ್ನ ಸಿಪ್ಪೆ ಸುಲಿದು ನಿಮ್ಮ ಕಿಸೆಯೊಳಗೆ ಇಟ್ಕೊಂಡಿರಿ. ಅದು ಪರಿಸರ ಸಂರಕ್ಷಣೆ ನಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ನಮ್ಮ ಪ್ರತಿಯೊಂದು ಸುತ್ತಲಿನ ಆವಾರದಲ್ಲೂ ನಡೀತಾನೆ ಇರಬೇಕಾಗತ್ತೆ.